ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಮೊದಲ ಸೂರ್ಯಗ್ರಹಣ ಈ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಹಲವಾರು ವಿಚಾರಗಳಲ್ಲಿ ಬಹಳಷ್ಟು ವಿಶೇಷ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನಾಲ್ಕು ಗ್ರಹಣಗಳಾಗತ್ತೆ. ಇದರಲ್ಲಿ ಎರಡು ಸೂರ್ಯ ಹಾಗೆ ಎರಡು ಚಂದ್ರಗ್ರಹಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೈತ್ರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯೊಂದು ಮೊದಲ ಸೂರ್ಯಗ್ರಹಣ ನಡೆಯುತ್ತೆ. ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ಐದು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಪ್ರಾರಂಭ ಆಗತ್ತೆ. ಡೇಟ್ ಬರೆದಿಟ್ಕೊಳ್ಳಿ, ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಸೂರ್ಯಗ್ರಹಣ ಪ್ರಾರಂಭ ಆಗತ್ತೆ. ಸಂಜೆ ಆರು ಹದಿನಾರಕ್ಕೆ ಕೊನೆಗೊಳ್ಳುತ್ತೆ. ಈ ಗ್ರಹಣ ಭಾರತದಲ್ಲಿ ಗೋಚರ ಮಾಡಲಿಲ್ಲ ಅಂತ ಆದರೂ ಕೂಡ ಅದರ ಶುಭ ಮತ್ತು ಅಶುಭ ಪರಿಣಾಮಗಳು ಹನ್ನೆರಡು ರಾಶಿಗಳ ಮೇಲೂ ಕೂಡ ಬಹಳಷ್ಟು ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೂರು ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಮೂರು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣ ಬಹಳಷ್ಟು ಅದೃಷ್ಟವನ್ನ ತಂದುಕೊಡುತ್ತೆ. ವ್ಯಾಪಾರ, ಉದ್ಯೋಗ, ವೃತ್ತಿ, ಪ್ರೀತಿಯ ವಿಚಾರದಲ್ಲಿ ಸಾಕಷ್ಟು ಲಾಭ ಪಡಿತೀರಾ ಈ ಮೂರು ರಾಶಿಯವರು. ಹಾಗಾದ್ರೆ ಯಾವುದೆಲ್ಲ ರಾಶಿಗಳು ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಶತಸಿದ್ಧ. ನೋಡಿ, ಸೂರ್ಯಗ್ರಹಣದ ಅನುಕೂಲತೆಗಳು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲ ಸೂರ್ಯಗ್ರಹಣ ಬಹಳ ಶುಭ ಪರಿಣಾಮವನ್ನು ತರುತ್ತೆ. ಸೂರ್ಯಗ್ರಹಣದಿಂದಾಗಿ ವೃಷಭ ರಾಶಿಯವರ ಆರ್ಥಿಕ ಸ್ಥಿತಿ ಮೊದಲಿಗಿಂತನೂ ಕೂಡ ಬಲವಾಗುತ್ತೆ. ನೋಡಿ, ಕಂಡು ಕೇಳರಿಯದಂತಹ ದೊಡ್ಡ ಮಟ್ಟದ ಬದಲಾವಣೆಯಾಗುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರಿಗೆ. ಹಿಂದೆ ಸಾಕಷ್ಟು ವಿಡಿಯೋಗಳು ಕೂಡ ಅಪ್ಲೋಡ್ ಆಗಿದೆ, ಗಮನಿಸಬಹುದು. ಅದರಲ್ಲೂ ಸೂರ್ಯಗ್ರಹಣದ ನಂತರ ಮಾರ್ಚ್ ಇಪ್ಪತ್ತೊಂಬತ್ತಿನ ನಂತರ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗಿ ಒಳ್ಳೆಯ ಸ್ಥಿತಿವಂತರಾಗ್ತೀರಾ, ಬಹಳ ಬಲವಾಗುತ್ತೆ. ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತೆ, ಸಂಪತ್ತು ಹೆಚ್ಚಳ ಆಗುತ್ತೆ. ಸಮಾಜ ಸೇವೆಯಲ್ಲೂ ಕೂಡ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ ವೃಷಭ ರಾಶಿಯವರಿಗೆ. ಕಚೇರಿಯಿಂದ ನೀವು ಕೆಲಸ ಮಾಡ್ತಾ ಇರುವಂತಹ ಆಫೀಸ್ನಿಂದ ಒಳ್ಳೆಯ ಸುದ್ದಿ ಬರುತ್ತೆ. ಸಹೋದ್ಯೋಗಿಗಳಿಂದ ಸಾಕಷ್ಟು ಬೆಂಬಲವನ್ನ ಪಡ್ಕೊಳ್ತೀರಾ, ಸಾಕಷ್ಟು ಖ್ಯಾತಿಯನ್ನ ಪಡಿತೀರಾ. ಹೂಡಿಕೆ ಕೂಡ ನಿಮಗೆ ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ವೃಷಭ ರಾಶಿಯವರಿಗೆ ಆಸಕ್ತಿ ಹೆಚ್ಚಾಗುತ್ತೆ. ವಿದೇಶಕ್ಕೆ ಹೋಗಬೇಕು ಅಂತ ಅನ್ಕೊಳ್ತೀರಾ, ಹೈಯರ್ ಸ್ಟಡೀಸ್ಗೋ ಅಥವಾ ಬಿಸ್ನೆಸ್ ಪರ್ಪಸ್ಗೋ ಅಥವಾ ಒಂದು ಟ್ರಿಪ್ಗೋ ಆಗ್ತಾ ಇರೋದಿಲ್ಲ. ಖಂಡಿತ ಚಿಂತಿಸುವಂಥ ಅಗತ್ಯತೆ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣದ ನಂತರ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಸಕಾಲ. ಎರಡು ಸಾವಿರದ ಇಪ್ಪತ್ತೈದಂತೂ ವೃಷಭ ರಾಶಿಯವರಿಗೆ ಬಹಳ ಬೊಂಬಾಟಾಗಿದೆ. ಇನ್ನು ಸಿಂಹರಾಶಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲ ಸೂರ್ಯಗ್ರಹಣ ಸಿಂಹರಾಶಿಯವರಿಗೆ ಬಹಳ ಮಂಗಳಕರ ಫಲವನ್ನ ಕೊಡುತ್ತೆ. ಸಾಮಾಜಿಕ ಕಾರ್ಯಗಳಲ್ಲಿ ವಿಶೇಷವಾದಂಥ ಆಸಕ್ತಿ, ಹೂಡಿಕೆ ಮಾಡೋದಕ್ಕೆ ಯೋಚನೆ ಮಾಡಿ ಖಂಡಿತ ಲಾಭವನ್ನ ಗಳಿಸ್ತೀರಾ. ಸಾಕಷ್ಟು ಲಾಭ ನಿಮಗೆ ಹೂಡಿಕೆಯಲ್ಲಿ ತಂದುಕೊಡುತ್ತೆ. ವೃತ್ತಿ ಜೀವನದಲ್ಲೂ ಕೂಡ ಸಿಂಹರಾಶಿಯವರು ಯಶಸ್ಸನ್ನ ಕಾಣ್ತೀರಾ. ಅಂದ್ರೆ ಇದೆಲ್ಲವೂ ಕೂಡ ಬದಲಾವಣೆಯಾಗೋದು ಸೂರ್ಯಗ್ರಹಣದ ನಂತರ. ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಆರಂಭ ಆಗುತ್ತೆ, ಆರು ಹದಿನಾರಕ್ಕೆ ಕೊನೆಗೊಳ್ಳುತ್ತೆ ಸಂಜೆ. ಬರೆದಿಟ್ಕೊಳ್ಳಿ ಡೇಟು ಹಾಗೆ ಟೈಮು. ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಉದ್ಯಮಿಗಳಿಗೆ ಮೊದಲಿಗಿಂತ ಬಹಳ ಉತ್ತಮವಾದಂತಹ ಟೈಮು. ಕೆಲಸದಲ್ಲಿ ಒತ್ತಡ ಕಡಿಮೆಯಾಗತ್ತೆ, ಸಂಬಂಧಗಳು ಮೊದಲಿಗಿಂತ ಉತ್ತಮ ಆಗತ್ತೆ, ಅನಾವಶ್ಯಕವಾಗಿ ಖರ್ಚನ್ನು ಕಡಿಮೆ ಮಾಡ್ ಮಾಡ್ತೀರಾ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೆರಡು ಹಿಂದಿಗೆ ಹೋಲಿಸ್ಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಆರ್ಥಿಕ ಜೀವನ ಖಂಡಿತವಾಗ್ಲೂ ಕೂಡ ಸುಧಾರಣೆಯಾಗತ್ತೆ, ಖಂಡಿತ ಒಳ್ಳೆಯದಾಗತ್ತೆ ಸಿಂಹರಾಶಿಯವರಿಗೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸೂರ್ಯಗ್ರಹಣ ಶುಭ ಫಲಿತಾಂಶವನ್ನು ಕೊಡುತ್ತೆ. ಯಾವುದೇ ನಿರ್ಧಾರವನ್ನು ಯೋಚನೆ ಮಾಡಿ ತೆಗೆದುಕೊಳ್ತೀರಾ. ಯಾವುದೇ ಕೆಲಸದಲ್ಲಿ ಯಶಸ್ಸು ಖಂಡಿತವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಸಿಗುತ್ತೆ ಕುಂಭರಾಶಿಯವರಿಗೆ. ಸಂಬಂಧಗಳು ಮೊದಲಿಗಿಂತನೂ ಕೂಡ ಉತ್ತಮ ಆಗುತ್ತೆ ಸೂರ್ಯಗ್ರಹಣದ ನಂತರ, ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಇಷ್ಟೆಲ್ಲ ಬದಲಾವಣೆಗಳು. ವ್ಯಾಪಾರ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತೀರಾ, ಖಂಡಿತ ಈ ಸಂದರ್ಭದಲ್ಲಿ ವ್ಯಾಪಾರ ಮಾಡಿ, ಅದರಲ್ಲೂ ಕೂಡ ಒಳ್ಳೆಯ ಲಾಭ. ನಿಮ್ಮ ಸಂಪತ್ತನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳು. ಹೂಡಿಕೆ ಮಾಡಿ ಖಂಡಿತ ಲಾಭ ಆಗತ್ತೆ. ತರಾತುರಿಯಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ ಕುಂಭರಾಶಿಯವರು. ಒಟ್ಟಾರೆ ಈ ಮೂರೂ ರಾಶಿಯವರು ವೃಷಭ, ಸಿಂಹ, ಕುಂಭರಾಶಿಯವರಿಗೆ ಖಂಡಿತ ಒಳ್ಳೆಯದಾಗತ್ತೆ, ಅದೃಷ್ಟ. ಮೂರು ರಾಶಿಯವರು ಸೂರ್ಯಗ್ರಹಣದಿಂದ ವ್ಯಾಪಾರ, ಉದ್ಯೋಗ, ವೃತ್ತಿ, ಪ್ರೀತಿ ಜೀವನ, ಆರ್ಥಿಕ ಜೀವನ ಎಲ್ಲದರಲ್ಲೂ ಕೂಡ ಸಾಕಷ್ಟು ಲಾಭವನ್ನು ಪಡಿತೀರಾ ಈ ಮೂರು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ಸೂರ್ಯಗ್ರಹಣದ ನಂತರ. ಧನ್ಯವಾದ, ಒಳ್ಳೆಯದಾಗಲಿ.